kedarnathಗೆ ಪ್ರತಿ ಶುಕ್ರವಾರ ನಮ್ಮ ಕರ್ನಾಟಕದಿಂದ ಡೈರೆಕ್ಟ್ Special train ಇದೆ ಸ್ನೇಹಿತರೆ. ಯಾವ ಟ್ರೈನ್ ಇದೆ ಅಂತ ತಿಳಿಸ್ಕೊಡ್ತೀನಿ. ಅಲ್ಲಿ ತನಕ ನೀವೇನಾದ್ರೂ ನನ್ನ ಒಂದು ವಿಡಿಯೋ ಹೊಸದಾಗಿ ನೋಡ್ತಾ ಇದ್ರೆ ನನ್ನ ಒಂದು ಅಕೌಂಟಿಗೆ ಫಾಲೋ ಮಾಡಿ. ಇದೇ ರೀತಿ ಹೊಸ ಹೊಸ ಟ್ರಾವೆಲ್ ರಿಲೇಟೆಡ್ ವಿಡಿಯೋಸ್ ಬರ್ತಿರ್ತವೆ ಸ್ನೇಹಿತರೆ. kedarnath ದೇವಸ್ಥಾನವು ಉತ್ತರಾಖಂಡ ರಾಜ್ಯದಲ್ಲಿ ಬರ್ತದ. ಈ ಒಂದು ದೇವಸ್ಥಾನವು 12 ಜ್ಯೋತಿರ್ಲಿಂಗಗಳಲ್ಲಿ ಬಹಳ ವಿಶೇಷವಾದ ದೇವಸ್ಥಾನ ಸ್ನೇಹಿತರೆ. ಈ ಒಂದು ದೇವಸ್ಥಾನವು ಉತ್ತರಾಖಂಡದ ಚಾರ್ಧಾಮಗಳಲ್ಲಿ ಒಂದಾಗಿದೆ. ನಮ್ಮ ಕರ್ನಾಟಕದ ಮಂಗಳೂರಿಂದ ಡೈರೆಕ್ಟ್ ಟ್ರೈನ್ ಇದೆ ಸ್ನೇಹಿತರೆ. ಯೋಗ ನಗರಿ rishikesh special express ಅಂತ. ಟ್ರೈನ್ ನಂಬರ್ ಬಂದ್ಬಿಟ್ಟು 22659. ಈ ಒಂದು ಟ್ರೈನ್ ಪ್ರತಿ ಶುಕ್ರವಾರ ರಾತ್ರಿ 8:10ಕ್ಕ ಹೊರಡುತ್ತದೆ. 2000 ಕಿಲೋಮೀಟರ್ ಪ್ಲಸ್ ಆಗ್ತದ ಸ್ನೇಹಿತರೆ. ಸ್ಲೀಪರ್ಗೆ 885 ರುಪೀಸ್, ಸೆಕೆಂಡ್ ಎಸಿಗೆ 3335 ರುಪೀಸ್ ಸ್ನೇಹಿತರೆ. ಥರ್ಡ್ ಎಸಿಗೆ 2290 rupees. After 2 or 3 days ಆದ ಬಳಿಕ ಸಂಡೇ ದಿನ ಹೋಗಿ ರೀಚ್ ಆಗ್ತದ ರಿಷಿಕೇಶಿಗೆ. ಹಾಗೆ ಈ ಒಂದು ಟ್ರೈನು ಮಂಗಳೂರು ಜಂಕ್ಷನ್ ಮುಖಾಂತರ ಉಡುಪಿಗೆ ಹೋಗುತ್ತದೆ. ಉಡುಪಿಯಿಂದ ಕೋಟಾ, ಕೋಟಾಯಿಂದ ಹಜ್ರತ್ ನಿಜಾಮುದ್ದೀನ್, ಹಜ್ರತ್ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್ ಇಂದ ಗಾಜಿಯಾಬಾದ್ ರೈಲ್ವೆ ಸ್ಟೇಷನ್, ಗಾಜಿಯಾಬಾದ್ ರೈಲ್ವೆ ಸ್ಟೇಷನ್ ಇಂದ haridwar, haridwarದಿಂದ ವೀರಭದ್ರ, ವೀರಭದ್ರದಿಂದ rishikesh railway ಸ್ಟೇಷನ್ಗೆ ಹೋಗಿ ರೀಚ್ ಆಗುತ್ತದೆ ಸ್ನೇಹಿತರೆ. ನೀವು ಇಲ್ಲಿಂದ ಸೋನ್ಪ್ರಯಾಗ್ಗೆ ಶೇರಿಂಗ್ ಟ್ಯಾಕ್ಸಿ ಮುಖಾಂತರ ಹೋಗ್ಬೋದು, ಗೌರ್ಮೆಂಟ್ ವೆಹಿಕಲ್ ಅಥವಾ ಪ್ರೈವೇಟ್ ವೆಹಿಕಲ್ ದಾಗ. ಗೌರ್ಮೆಂಟ್ ವೆಹಿಕಲ್ ಪ್ರೈಸ್ ಬಂದ್ಬಿಟ್ಟು 1000 ಬಿಲೋ ಇರುತ್ತೆ ಸ್ನೇಹಿತರೆ. ಪ್ರೈವೇಟ್ ವೆಹಿಕಲ್ ಬಂದ್ಬಿಟ್ಟು 2000 ಬಿಲೋ ಇರ್ತದ. ಅಲ್ಲಿಂದ ನೀವು kedarnathಗೆ ಟ್ರೆಕ್ಕಿಂಗ್ ಹೋಗ್ಬೇಕು ಸ್ನೇಹಿತರೆ, 23 ಕಿಲೋಮೀಟರ್. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ಒಂದು ವಿಡಿಯೋ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿದವ್ರಿಗೆ ಶೇರ್ ಮಾಡಿ, ಅವರಿಗೂ ಗೊತ್ತಾಗ್ಲಿ, ಅವರು ಹೋಗೋ ಮನಸ್ ಮಾಡ್ಲಿ ಸ್ನೇಹಿತರೆ. ಹಾಗೆ ನನ್ನ ಒಂದು ಅಕೌಂಟಿಗೆ ಫಾಲೋ ಮಾಡಿ. ನೆಕ್ಸ್ಟ್ ನಿಮಗೆ ಯಾವ ಒಂದು ಪ್ಲೇಸ್ ಬಗ್ಗೆ ಮಾಹಿತಿ ಬೇಕಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಸ್ನೇಹಿತರೆ. ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಸಿಗ್ತೀನಿ.